ಫಿಲಮ್ ತಿಂಡಿ ಅವ್ನ ನಮ್ಮನ್ ಯಾವನ್ ತಾಯಕ್ಕಾಗಲ್ಲ, ಮುಂಚೆ ತಾಯ ಕಿಚ್ಚ ಸುದೀಪು ಕಿಚ್ಚ ಅವ್ನ್ ಯಾವನ್ ತಾಯಕ ಫಿಲ್ಮ್ ಇಂಡಸ್ಟ್ರಿ ಕಿಚ್ಚ ಕಿಚ್ಚ ಕಿಚ್ಚೆ ಕಿಚ್ಚೆ ಕಿಚ್ಚೆ.
ಮೂವಿ ಮಾತ್ರ ಬೆಂಕಿ. ನಾಲ್ಕೇ ಸಾಲು. ಕಲಾನಾಯಕರ ಕಲಾದೀಪ, ಅಭಿಮಾನಿಗಳ ಆಕಾಶ ದೀಪ, ಕರುನಾಡ ನಂದಾದೀಪ, ನಮ್ಮ ತಂದೆ ಸ್ಥಾನದಲ್ಲಿರೋ ಸಂಜೀವಪ್ಪರ ಮಗ ಕಿಚ್ಚ ಸುದೀಪ.
ಕಿಚ್ಚ ಬಾಸ್ ಚೆನ್ನಾಗೈತೆ.
ಸರ್ ಸೂಪರ್ ಆಗಿದೆ ಸರ್, ವಂಡರ್ಫುಲ್ ಆಗಿದೆ.
ಮೂವಿ ಮಾತ್ರ ಕ್ಲೈಮ್ಯಾಕ್ಸ್ ಮಾತ್ರ ಸೂಪರ್ ಆಗಿದೆ. ನಾವು ಎರಡನೇ ಶೋ ನೋಡ್ತಾ ಇರೋದು, ಅದ್ದೂರಿ ಆಗಿದೆ. ಫಿಲಂ ಬಗ್ಗೆ ಏನು ಮಾತಾಡಂಗಿಲ್ಲ ಅಣ್ಣ. ಸೂಪರ್ ಮೂವಿ. ಇನ್ನೊಂದ್ಸಲ ಬನ್ನಿ ನೋಡಿ, ನೀವು ಬನ್ನಿ ನೋಡಿ.
ಸರ್ ಸೂಪರ್ ಆಗಿದೆ. ಕಿಚ್ಚ ಸುದೀಪ್ ಅವರು ಸಖತ್ತಾಗಿ ಆಕ್ಟಿಂಗ್ ಮಾಡಿದಾರೆ. ಅಣ್ಣ ಯಾವತ್ತಿದ್ರು ಬಾಸ್ ಕಿಚ್ಚ ಬಾಸ್. ಸೂಪರ್ ಆಗೈತೆ ಫಿಲಮ್, ಅಲ್ಟಿ ಆಗೈತೆ ಫಿಲಮ್.
ಸರ್ ಏನ್ ಗೊತ್ತಾ, ಮಾರ್ಕ್ ಬಗ್ಗೆ ಆದ್ರೆ ಮ್ಯಾಚ್ ಮನ್ಸು ಒಳಗಡೆ ಮಾತಾಡೋದಲ್ಲ, ಅವ್ರು ಇಡೀ ಇಂಡಿಯಕ್ಕೆ ಗೊತ್ತು ಹೆಂಗ್ ಮಾತಾಡ್ಬೇಕು ಅಂತ. ಅವ್ರ ಹಂಗ್ ಮಾತಾಡ್ತಾರೆ, ತೋರ್ಸವ್ರೆ, ಇಡೀ ಇಂಡಿಯಕ್ಕೆ ತೋರ್ಸವ್ರೆ. ನಮ್ ಬಾಸ್ ಕಿಚ್ಚ ಸುದೀಪ್ ಹೆಂಗೆ ಅಂತ ಇಡೀ ಇಂಡಿಯಕ್ಕೆ ತೋರ್ಸವ್ರೆ. ಬರೀ ಮ್ಯಾಲ್ ಮನ್ಸು ಒಳಗಡೆ ಮಾತಾಡ್ದಲ್ಲ, ಇಡೀ ಜಗತ್ತಿಗೆ ಎಲ್ಲ ಫುಲ್ಲು ಅಚ್ಚಿ ಅಳಿಸ್ಬಿಟ್ಟವ್ರೆ. ನೋಡಿ ಹಂಗೆ ನೋಡಿ, ಇಲ್ಲಿ ಉಯಿಸಿದೀನಿ, ಇಲ್ಲಿ ಎದೆಲ್ಲಿ ಉಯಿಸಿದೀನಿ. ಮ್ಯಾಕ್ಸಿಮಮ್ ಅಲ್ಲ, ಮನ್ಸು ಒಳಗಡೆ ಅಲ್ಲ, ಇಡೀ ಜಗತ್ತಿಗೆ ತೋರ್ಸ್ಬಿಟ್ಟವ್ರೆ ಅವರು. ಅವ್ರು ಯಾರಂತ ಬಾಸ್ ಅವರು, ಕಿಚ್ಚ ಬಾಸ್ಗೆ.
ಒಳ್ಳೆ ಮಾಸ್ ಮೂವಿ ಸರ್, ಸೂಪರ್.
ಮಸ್ತಾಗಿದೆ ಬ್ರೋ, ಅಲ್ಟಿಮೇಟ್ ಆಗಿದೆ.
ಫಿಲಂ ಚೆನ್ನಾಗೈತೆ.
ಸೂಪರ್ ಆಗೈತೆ ಮೂವಿ.
ಸೂಪರ್ ಆಗಿದೆ ಫಿಲಮ್.
Love you Kichcha boss.
100 days ಪಕ್ಕ, 100 ಡೇಸ್ ಪಕ್ಕ.
100 ಡೇಸ್ ಪಕ್ಕ.
ಸೂಪರ್ ಆಗಿದೆ ಮೂವಿ, ಇಂಟ್ರೆಸ್ಟಿಂಗ್ ಆಗಿದೆ. Love you Kichcha boss.
Kichcha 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 Kichcha. ಒಂದೊಂದ್ ಫೈಟು ಐತೆ, ಐತೆ. Super movie, 100 days guarantee, super mark.
Kichcha ಬಾಸ್ಗೆ. Super Kichcha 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 Kichcha.
ಕಿಚ್ಚ ಸುದೀಪ್ಗೆ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ಗೆ ಸೂಪರ್ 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 ಅಭಿನಯ ಚಕ್ರವರ್ತಿಗೆ ಕಿಚ್ಚ ಸುದೀಪ್ಗೆ.
ಆ ಬಾಸು ಈ ಬಾಸು ಸ್ಯಾಟ ಯಾವ ಬಾಸು ಇಲ್ಲ, ಕಿಚ್ಚ ಬಾಸು.
ಕಿಚ್ಚ ಬಾಸ್ಗೆ. ಮಾರ್ಕ್ಸ್ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಮನ್ಸಲ್ಲಿ ಮಾತಾಡ್ಬೇಕು, ಹೊರಗಡೆ ಮಾತಾಡಂಗಿಲ್ಲ. ಇದು ಕಿಚ್ಚ ಕಿಚ್ಚ ಸಾಮ್ರಾಜ್ಯ. ಕಿಚ್ಚ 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 ಕಿಚ್ಚ.
ಸೂಪರ್ ಆಗೈತೆ ಮೂವಿ.
ಚೆನ್ನಾಗಿದೆ ಸರ್ ಮೂವಿ, ನೋಡ್ಬೋದು. ಚೆನ್ನಾಗಿದೆ ಸಿನಿಮಾ, ಚೆನ್ನಾಗಿದೆ.
ಸೂಪರ್ ಸೂಪರ್ ಆಗಿದೆ.
ಸರ್, ನಾವು ಕಿಚ್ಚನ ಹುಡುಗ್ರು, ನಮ್ಮ ಹತ್ರ ಬೇಡ, ನಾವು ಸರಿ ಇಲ್ಲ.
ಸೂಪರ್ ಸೂಪರ್
ಚೆನ್ನಾಗಿದೆ ಅಣ್ಣ movie. Super
super movie sir, ಸಕ್ಕತ್ತಾಗೈತೆ.
Super movie, super.
ಸಕ್ಕತ್ತಾಗೈತೆ sir.
Super. ಯಾರ್ ಗೊತ್ತಾ? ಸುಖ ಸ್ಟೈಲ್ ಗೊತ್ತಾ?
ಯಾವ್ದು ಸರ್, ಯಾವ್ದು?
ಯಾರ್ ಗೊತ್ತಾ? ಸುಖ ಸ್ಟೈಲ್ ಗೊತ್ತಾ? ಕಿಚ್ಚ ಬಾಸ್ ಚೆನ್ನಾಗಿತ್ತು.
Super super super.
Super super sir, ನಮ್ ಕಿಚ್ಚ ಬಾಸ್ಗೆ.
ಸೂಪರ್ ಎವ್ರಿ ಸೂಪರ್ ಆಗೈತೆ ಮೂವಿ.
ಸೂಪರ್ ಸೂಪರ್ ಐತೆ.
ಚೆನ್ನಾಗಿದೆ.
ಸೂಪರ್ ಆಗಿದೆ. ಸೂಪರ್ ಸೂಪರ್ ಹಿಂಗಿರ್ಬೇಕು ಫಿಲಮ್. ಸೂಪರ್
ಸೂಪರ್ ಆಗಿದೆ ಸರ್, ಮ್ಯಾಕ್ಸಿಮಮ್ ಅಲ್ಲ, ಸೂಪರ್ ಆಗಿದೆ. ಚೆನ್ನಾಗಿದೆ, ಸೂಪರ್ ಆಗಿದೆ.
ಸೂಪರ್ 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 ಮೂವಿ ಮಾತ್ರ ಸೂಪರ್ ಆಗಿದೆ. ಸುದೀಪ್ ಆಕ್ಟಿಂಗ್ ಮಾತ್ರ mass mass mass. Love you boss.
ಕೇಳಿಸ್ಕೊಳ್ಳ ಬಚ್ಚ, ನಮ್ಮ ಕಿಚ್ಚ.
ಪರವಾಗಿಲ್ಲ, ಚೆನ್ನಾಗಿದೆ ನೋಡಿ.
ಚೆನ್ನಾಗೈತಾ?
ಚೆನ್ನಾಗೈತೆ ಅಣ್ಣ. ಚೆನ್ನಾಗಿದೆ ಅಣ್ಣ. ಕಿಚ್ಚ ಬಾಸ್ಗೆ ಜೈ ಕಿಚ್ಚ ಬಾಸ್.
ಸರ್, ಸೂಪರ್ ಆಗಿದೆ ಸರ್. ಎಲ್ಲ ಫ್ಯಾಮಿಲಿ ಬಂದು ನೋಡ್ಬೋದು, ಸೂಪರ್.
ಫ್ಯಾಮಿಲಿ ಮಕ್ಕಳು ಎಲ್ಲ ಸೂಪರ್ ನೋಡ್ಬೋದು ಸರ್, ಸೂಪರ್ ಆಗಿದೆ ಸರ್.
ತುಂಬಾ ಚೆನ್ನಾಗಿದೆ, ಎಲ್ಲ ಬಂದು ನೋಡ್ಬೋದು. ಫಿಲಮ್ ತುಂಬಾ ಚೆನ್ನಾಗಿದೆ ಸರ್.
ಮೂವಿ ಫುಲ್ ಕ್ರೇಜ್ ಐತೆ, ಮೂವಿ ಸೂಪರ್.
ಸೂಪರ್ ಆಗಿದೆ ಸರ್. ಇನ್ನೂ ಒಂದ್ ಸಾರಿ ಇವಾಗ ಟಿಕೆಟ್ ತಗೊಂಡಿದೀವಿ.
ಆಲ್ರೆಡಿ ಕಟ್ಔಟ್ಗೆ ಮಾಸ್ ಕಿಚ್ಚ ಬಾಸ್.